Hi ಎಲ್ಲರಿಗೂ, ಇವತ್ತು ಟಾಪ್ 40 interview question ಮೂರನೇ ಕ್ವಶನ್ ಮಾಡೋಣ. Program to check if a number is positive, negative ಅಥವಾ Zero ಅಂತ. ಯೂಸರ್ ಏನು ಇನ್ಪುಟ್ ಕೊಡ್ತಾನೆ ಆ ನಂಬರಿಗೆ ನಾನು ವೆರಿಫೈ ಮಾಡಬೇಕು, ಆ ನಂಬರ್ Positive ಇದೆಯಾ, Negative ಇದೆಯಾ ಅಥವಾ Zero ಅಂತ. ಒಂದು ಫೈಲ್ ಕ್ರಿಯೇಟ್ ಮಾಡ್ತೀನಿ. ಓಕೆ, 3_type of number.py ಅಂತ ಕೊಡ್ತೀನಿ. ಫೈನ್. ಓಕೆ, ಸೊ ನನಗೆ ಗೊತ್ತು ಯೂಸರಿಂದ ಇನ್ಪುಟ್ ತೊಗೊಳ್ಬೇಕು, ರೈಟ್? ಯಾವ ಇನ್ಪುಟ್ ತೊಗೊಳ್ಬೇಕು? ನಾನು ಇಂಟೀಜರ್ ಇನ್ಪುಟ್ ತೊಗೊಳ್ಬೇಕು. ಸೊ ಎನ್ ಅಂತ ಇಟ್ಕೊಳ್ಳೋಣ. ಓಕೆ, ಸೊ ನನಗೆ ಗೊತ್ತು ಇಂಟೀಜರ್ ಇನ್ಪುಟಿಗೆ ಇಂಟ್ ಅಂತ ಬರಿತೀನಿ, ಟೈಪ್ ಕ್ಯಾಶ್ ಮಾಡ್ಕೊತೀನಿ. ನನಗೆ ಗೊತ್ತು ಇನ್ಪುಟ್ ಅನ್ನೋದು ಒಂದು ಸ್ಟ್ರಿಂಗ್ನ ತೊಗೊಳುತ್ತೆ. ಸೊ ನನಗೆ ಸ್ಟ್ರಿಂಗಿಂದ ಟೈಪ್ ಕ್ಯಾಶ್ ಮಾಡ್ಕೊಳ್ಬೇಕು. ಇಲ್ಲಿ ಹೇಳ್ತೀನಿ enter a number to check positive ಅಥವಾ ನಾನು Negative ಆರ್ Zero ಅಂತ ಹೇಳಿ. ಓಕೆ, ಕೊಟ್ಟಿರೋ ನಂಬರ್ ಪಾಸಿಟಿವ್ನ ನೆಗೆಟಿವ್ನ Zero ಅಂತ ಚೆಕ್ ಮಾಡಬೇಕು. ನಾನು if condition ಮುಖಾಂತರ ಮಾಡ್ಬೋದು, ರೈಟ್? If ನಂದು ಏನಾದರೂ ನಂಬರ್ ಏನಿದೆ ಎನ್, ಅದು ಗ್ರೇಟರ್ ದೆನ್ Zero ಇದ್ದರೆ ಏನರ್ಥ? ಅಫ್ಕೋರ್ಸ್ Positive ನಂಬರ್ಸಿಗೆ ಬಿಲಾಂಗ್ ಆಗುತ್ತೆ, ರೈಟ್? ಸೊ ನಾನು ಪ್ರಿಂಟ್ ಮಾಡ್ತೀನಿ Positive ಅಂತ. ಓಕೆ, Positive ಅಥವಾ ಸಾರಿ ಅಸ್ಯೂಮ್ ಮಾಡ್ಕೊಳ್ಳಿ, ಎಲ್ if condition ನಮ್ಗೆ ಗೊತ್ತು, ರೈಟ್? ಎಲ್ if ಈಗ ಏನು ನಂಬರ್ ಇದೆ ಅದು ಲೆಸ್ ದೆನ್ Zero ಇದ್ದರೆ ಏನರ್ಥ? ಅದರಿಂದ Negative ಅಂತ, right? So negative. So of course ಈಗ ಎನ್ Zero ಇದ್ದರೆ ಏನರ್ಥ? ಅದು ಎಲ್ಸ್ ಕಂಡೀಷನಲ್ಲಿ ನಾನು ಏನಂತ ಬರಿತೀನಿ, ಪ್ರಿಂಟ್ Zero ಅಂತ ಬರಿತೀನಿ. ಅಫ್ಕೋರ್ಸ್ ಅದು ಪಾಸಿಟಿವ್ನೂ ಇಲ್ಲ ನೆಗೆಟಿವ್ನೂ ಇಲ್ಲ, ಏನರ್ಥ? Zero, right? So ಅದು Zero ಕೊಟ್ಟಿದ್ದಾನೇನೋ ಯೂಸರ್ ಅಂತ ಹೇಳ್ಬಿಟ್ಟು. ಸೊ ಇದು ಒಂದು ಕಂಡೀಷನ್. ಸೊ ಈಗ ನಾನು ಪ್ರಿಂಟ್ ಮಾಡೋಣ. ಓಕೆ, ಪ್ರಿಂಟ್ ಮಾಡೋಕ್ಕೋಸ್ಕರ python 3 ಅಂತ ಟ್ಯಾಬ್ ಪ್ರೆಸ್ ಮಾಡ್ತೀನಿ. ನೋಡಿ, ಇದು ಕೇಳ್ತಿದೆ. ಓಕೆ, ಸೊ ನಂಬರ್ನ ಕೇಳ್ತಿದೆ ಮತ್ತೊಂದು ಸತಿ. So let's try to give -3 ಅಂತ, -2 ಅಂತ ಕೊಡ್ತೀನಿ, Negative ಅಂತ ಬರ್ತಿದೆ. ಓಕೆ, ಮತ್ತೊಂದು ಸತಿ ರೀರನ್ ಮಾಡ್ತೀನಿ. Okay, enter a number to check positive, negative or zero ಅಂತ ಕೇಳ್ತಿದೆ. Let's try to give positive number 56 ಕೊಡ್ತೀನಿ. ನನ್ಗೆ ಗೊತ್ತು 56 ಅನ್ನೋದು Positive ನಂಬರ್, Positive ಅಂತ ಬರ್ತಿದೆ. ಮತ್ತೊಂದು ಸತಿ ರನ್ ಮಾಡೋಣ, Zero ಅಂತ ಕೊಡ್ತೀನಿ. ನೋಡಿ, Zero ಅಂತ ಬರ್ತಿದೆ. Negative ನಂಬರ್ ಕಟ್ ನೋಡೋಣ. ಓಕೆ, -2 ಅಂತ -3 ಅಂತ ಕೊಟ್ಟು ಎಂಟರ್ ಮಾಡ್ತೀನಿ. ನೋಡಿ, Negative ಅಂತ ಬರ್ತಿದೆ. I hope ಇದು ನಿಮ್ಗೆ ಗೊತ್ತಾಯಿತು ಅನ್ಸುತ್ತೆ. ಇದು ಇಷ್ಟು ಬರೆಯೋದ್ ಬದಲಿ ಶಾರ್ಟ್ ಹ್ಯಾಂಡ್ ಪ್ರಾಪರ್ಟಿಯಲ್ಲೂ ಬರೀಬೋದು. ಹೇಗೆ ನೋಡಿ, ಸಿಂಪ್ಲಿ ಪ್ರಿಂಟ್ ಅಂತ ಹೇಳ್ಬಿಟ್ಟು ಈಗ ನಾನು Positive ಅಂತ ಹೇಳ್ತೀನಿ. ಓಕೆ, Positive ಅಂತ ಹೇಳ್ಬಿಟ್ಟು ಯಾವಾಗ ಇಫ್ ನಂದು ಯಾವಾಗ ಎನ್ ಗ್ರೇಟರ್ ದೆನ್ Zero ಇರುತ್ತೆ, ರೈಟ್? ಎಲ್ಸ್ ನಾನು ಹೇಳ್ತೀನಿ Negative ಅಂತ. ಯಾವಾಗ ಇಫ್ ನೀವು ಎಲ್ಲ ಪ್ರಿಂಟ್ ಒಳಗೇನೆ ಬರಿಬೋದು. Okay, n is less than Zero ಅಂತ. ಎಲ್ಸ್ ನನ್ನ ಏನಂತ ಹೇಳ್ಬೋದು, Zero ಅಂತ ಹೇಳ್ಬೋದು, ರೈಟ್? ಈ ಥರ ಹೇಳ್ಬೋದು. I hope ನಿಮಗೆ ಗೊತ್ತಾಯಿತು ಅನ್ಸುತ್ತೆ. ಒಂದೇ ಲೈನಲ್ಲಿ ನಾವು ಕಂಪ್ಲೀಟ್ ಸ್ಟೇಟ್ಮೆಂಟ್ ಏನು if condition ಬರ್ದಿದ್ದೀವಿ ಒಂದೇ ಲೈನಲ್ಲಿ ಬರಿಬೋದು. Okay, so let's try to run it once again. Okay, so -24 ಅಂತ ಕೊಡ್ತೀನಿ. ಓಕೆ, ಸೊ ಇಲ್ಲಿ ನೋಡಿ input -24. Let's try to run. ನೋಡಿ, Negative ಅಂತ ಬರ್ತಿದೆ ಅಂತ ಹೇಳ್ಬಿಟ್ಟು ನಾನು Zero press ಮಾಡ್ತೀನಿ. ನೋಡಿ, Zero ಬರ್ತಿದೆ. I hope ಇದು ಏನು ಬರ್ತಿದ್ದೀವಿ ನಾವು if else condition, so ಒಂದೇ ಲೈನಲ್ಲೂ ಬರಿಬೋದು. I hope ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ. ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಫೋರ್ತ್ನೇ ಪ್ರೋಗ್ರಾಮ್ ನೋಡೋಣ, ಹೇಗೆ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ.